ನಾವೆಲ್ಲರೂ ಚೇರ್ಗಾಗಿ ಬಡಿದಾಡಿಕೊಳ್ತಿದ್ದೇವೆ, ಆದ್ರೆ ಲಾಯರ್ಸ್ಗಳು ನೋಡಿದ್ರೆ ಅಲ್ಲಿ ಕೂತಿದ್ದೀರಾ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ನಾವೆಲ್ಲರೂ ಚೇರ್ಗಾಗಿ ಬಡಿದಾಡ್ಕೊಳ್ತಿದ್ದೇವೆ, ಲಾಯರ್ಸ್ಗಳು ನೋಡಿದ್ರೆ ಅಲ್ಲಿ ಕೂತಿದ್ದೀರಿ, ಬಂದು ಚೇರ್ಗಳಲ್ಲಿ ಕೂತ್ಕೊಳ್ರಪ್ಪ ಎಂದು ಡಿಕೆ ಶಿವಕುಮಾರ್ ಹಾಸ್ಯ ಮಾಡಿದ್ದಾರೆ. ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಡಿಕೆ ಕಾಮಿಡಿ ಮಾಡಿದ್ದಾರೆ. ಚೇರ್ ಸಿಗೋದೇ ಕಷ್ಟ, ಸಿಕ್ಕಾಗ ತೆಪ್ಪಗೆ ಕುಳಿತುಕೊಳ್ಬೇಕು, ನೋಡಿದ್ರೆ ನೀವು ತ್ಯಾಗಿಗಳ ತರ ಕಾಣ್ತಿದ್ದೀರಾ ಎಂದು ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಅವಕಾಶ ಸಿಗೋದು ಕಷ್ಟ, ಸಿಕ್ಕಾಗ ಅದನ್ನ ಬಿಡಬಾರ್ದು. ಸಿಎಂ ಕುರ್ಚಿ ಕಾದಾಟದ ಮಧ್ಯೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ರೀತಿಯಾಗಿ ಕಾಮಿಡಿ ಮಾಡಿದ್ದಾರೆ. ಪಕ್ಷದ ಬೆಳವಣಿಗೆ, ತಮ್ಮ ನಡೆ ಬಗ್ಗೆ ಪರೋಕ್ಷವಾಗಿ ತಿಳಿಸಿದ್ದಾರೆ. ಪ್ರಸಕ್ತ ವಿದ್ಯಮಾನಕ್ಕೆ ಚುಟುಕು ಕವನ ಹೇಳಿ ತಿಳಿ ಹಾಸ್ಯವನ್ನ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನಾವೆಲ್ಲ ಚೇರ್ಗಾಗಿ ಬಡ್ದಾಡ್ಕೊಳ್ತಿದ್ದೇವೆ, ಲಾಯರ್ಸ್ಗಳು ನೋಡಿದ್ರೆ ಅಲ್ಲಿ ಕೂತಿದ್ದೀರಾ, ಬಂದು ಚೇರ್ಗಳಲ್ಲಿ ಕುತ್ಕೊಳ್ರಪ್ಪ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಾಸ್ಯ ಮಾಡಿದ್ದಾರೆ. ಕೆಂಪೇಗೌಡ ಜಯಂತಿಯನ್ನ ಆಚರಿಸಲಾಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಒಂದು ಕಾಮಿಡಿ ಮಾಡಿದ್ದಾರೆ. ಈ ಟೈಮಲ್ಲಿ ಚೇರ್ ಸಿಗೋದೇ ಕಷ್ಟ, ಸಿಕ್ಕಾಗ ತೆಪ್ಪಗೆ ಕುತ್ಕೊಳ್ಬೇಕು, ನೋಡಿದ್ರೆ ನೀವು ತ್ಯಾಗಿಗಳ ತರ ಕಾಣ್ತಿದ್ದೀರಾ ಎಂದು ಡಿಕೆ ಶಿವಕುಮಾರ್ ಅವರು ಹಾಸ್ಯ ಮಾಡಿದ್ದಾರೆ. ಈಗಾಗಲೇ ಕುರ್ಚಿ ಕಾದಾಟ ನಡೀತಾ ಇದೆ. ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಆಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ರೀತಿ ಹಾಸ್ಯ ಮಾಡಿದ್ದಾರೆ.
ನಗಿಸ್ಕೊಳ್ಳುವಂತ ಕಾಲ ಪಡಿಬೇಕು. ಇಲ್ಲಿ ನೋಡ್ತಾ ಇದೀನಿ ಲಾಯರ್ಗಳು, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ ಚೇರೇ ಬೇಡ ಅಂತ ಕೂತಿದ್ದೀರಿ, ಬಂದ್ ಚೇರ್ ಅಲ್ಲಿ ಕೂತ್ಕೊಂಡ್ರಪ್ಪ. ಚೇರ್ ಸಿಕ್ಕಿದೆ ಕಷ್ಟ, ಅದನ್ನ ಸಿಕ್ಕಿದಾಗ ಟಪ್ಪರ್ ಬಂದು ಕೂತ್ಕೊಳ್ಳೋದು ಕಲಿಯಬೇಕು ನೀವೆಲ್ಲ. ನೋಡಿದ್ರೆ ನೀವು ಬಹಳ ತ್ಯಾಗಿಗಳ ತರ ಕಾಣ್ತಾ ಇದ್ದೀರಿ. ಎಷ್ಟೊಂದು ಚೇರು ಒಳ್ಳೆ ಫಸ್ಟ್ ಕ್ಲಾಸ್ ಭವನ ಎಲ್ಲ ಮಾಡೋರೆಲ್ಲ ಆಪರ್ಚುನಿಟಿ ಸಿಗೋದು ಬಹಳ ಕಷ್ಟ. ಆಪರ್ಚುನಿಟಿ ಸಿಕ್ಕಿದಾಗ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು. ನಗುಸುವುದು ಪರಧರ್ಮ, ನಗುತ್ತ ಕೇಳುದ ನಗುದು ಅತಿಶಯದ ಮರ್ಮ. ನಗಿಸಿ ನಗುತ್ತ ನಗುವ ನಗುತ್ತ ಬಾಳುವ ವರವು ಹೇಳಿಕೊಳ್ಳುವ ಮಂಕುತಿಮ್ಮ ಅಂತ ಹೇಳಿ ನಾನು ನಗಣ ಸಂತೋಷಕ್ಕೆ ಕೃಷ್ಣೇಗೌಡರು ನಗ್ಸ್ತಾರೆ ಅಂತ ಬಂದೆ, ಅವ್ರು ನಾನು ನಗ್ಸ್ಲಿಲ್ಲ. ಇಲ್ಲಿಂದ ನನ್ನ ಜೊತೆಗಾರ ಕರ್ಕೊಂಡು ಒಂದು 5 ನಿಮಿಷ ನಗ್ಸ್ಕೊಳ್ಳುವಂತ ಕಾಲ ಪಡಿಬೇಕು. ಊಟ ಎಷ್ಟು ಮಾಡಕ್ಕಾಯ್ತದೆ? ಜಾಸ್ತಿ ಮಾಡಕ್ಕಾಯ್ತೈತಾ? ಇಲ್ಲ ಸಾಯಂಕಾಲ ಏನಾದ್ರು ಎರಡಕ್ಕಿಂತ ಮೂರು ತಗೊಂಡ್ರೆ ತಿರ್ಗಿ ಅದು ಹೆಚ್ಚು ಕಮ್ಮಿ ಆಗ್ತದೆ. ಅದು ಜಾಸ್ತಿ ಊಟನೂ ಜಾಸ್ತಿ ಮಾಡಿದ್ರೆ ವಾಮಿಟ್ ಆಗೋಯ್ತದೆ, ಇನ್ನೊಂದೇನೋ ಮಾಡಿದ್ರು ವಾಮಿಟ್ ಆಗಿದೆ. ಎಷ್ಟ್ ಸತಿ ಬಟ್ಟೆ ಜಾಸ್ತಿ ಹಾಕೊಳಕ್ಕಾಯ್ತೈತಿ ನೀವು? ದಿನ 2 ಸತಿ ಬಟ್ಟೆ ಬದಲಾವಣೆ ಮಾಡ್ಬೋದು, 4 ಸತಿ ಬದಲಾವಣೆ ಮಾಡ್ಬೇಕಾಗ್ತದೆ. ಡೋಬಿಗೆ ಎಷ್ಟು ನೀವು ಕೊಡಕ್ಕಾಯ್ತದೆ? ಅಲ್ಟಿಮೇಟ್ಲಿ ನಿಮ್ ಲೈಫ್ ಎಲ್ಲ 1 ಲಕ್ಷಕ್ಕೆ ಮುಗಿದೋಯ್ತದೆ. ನೀವೆಷ್ಟೇ ನಮ್ ಕ್ಲೈಂಟ್ ಹತ್ರ ದುಡ್ಡು ವಸೂಲು ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ ಬೇರೆಯವ್ರಿಗೆ ಮಾಡ್ಬೇಕು. ಹಂಗೆ ಈ ದೇಹ ಕೂಡ ಬೇರೆಯವ್ರಿಗೋಸ್ಕರ.
ಕೃಷ್ಣೇಗೌಡ್ರೆ, ದಿಸ್ ಅವರ ದೇಹ ಕೂಡ ಇದೆ. ನಿಮ್ಮ ಮಕ್ಳಿಗೆ ಮಾಡ್ಬೋದು, ಸಮಾಜಕ್ಕೆ ಮಾಡ್ಬೋದು, ಇನ್ನೂ ಮಾಡ್ಬೋದು. ಸೊ ಹಂಗೆ ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರ ದುಹಂತಿಕ, ಪರೋಪಕಾರ ಇದಂ ಶರೀರ. ಈ ಶರೀರ ಇದೆ ಅಲ್ಟಿಮೇಟ್ಲಿ ಫಾರ್ ಸೊಸೈಟಿ. ಇಲ್ಲಿ ನೋಡ್ತಾ ಇದೀನಿ ಲಾಯರ್ಗಳು, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ ಚೇರೇ ಬೇಡ ಅಂತ ಕೂತಿದ್ದೀರಿ. ಬಂದ್ ಚೇರ್ ಅಲ್ಲಿ ಕೂತ್ಕೊಳ್ರಪ್ಪ. ಚೇರ್ ಸಿಕ್ಕಿದೆ ಕಷ್ಟ, ಅದನ್ನ ಸಿಕ್ಕಿದಾಗ ಟಪ್ಪರ್ ಬಂದು ಕೂತ್ಕೊಳ್ಳೋದು ಕಲಿಯಬೇಕು ನೀವೆಲ್ಲ. ನೋಡಿದ್ರೆ ನೀವು ಬಹಳ ತ್ಯಾಗಿಗಳ ತರ ಕಾಣ್ತಾ ಇದ್ದೀರಿ. ಎಷ್ಟೊಂದು ಚೇರು, ಒಳ್ಳೆ ಫಸ್ಟ್ ಕ್ಲಾಸ್ ಭವನ ಎಲ್ಲ ಮಾಡೋರೆ ಎಲ್ಲ. ಆಪರ್ಚುನಿಟಿ ಸಿಗೋದು ಬಹಳ ಕಷ್ಟ. ಆಪರ್ಚುನಿಟಿ ಸಿಕ್ಕಿದಾಗ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು. ನಗಿಸುವುದು ಪರಧರ್ಮ, ನಗುತ್ತ ಕೇಳುದ ನಗುದು ಅತಿಶಯದ ಮರ್ಮ. ನಗಿಸಿ ನಗುತ್ತ ನಗುವ ನಗುತ್ತ ಬಾಳುವ ವರಬೇಡಿಕೊಳ್ಳುವ ಮಂಕುತಿಮ್ಮ ಹೇಳಿ. ನಾನು ನಗಣ ಸಂತೋಷಕ್ಕೆ ಕೃಷ್ಣೇಗೌಡರು ನಗ್ಸ್ತಾರೆ ಅಂತ ಬಂದೆ, ಅವ್ರು ನನ್ ನಗ್ಸ್ಲಿಲ್ಲ. ಇಲ್ಲಿಂದ ನನ್ನ ಜೊತೆಗಾರ ಕರ್ಕೊಂಡು ಒಂದ್ 5 ನಿಮಿಷ ನಗ್ಸ್ಕೊಳ್ಳುವಂತ ಕಾಲ ಪಡಿಬೇಕು. ಊಟ ಎಷ್ಟು ಮಾಡಕ್ಕಾಯ್ತದೆ? ಜಾಸ್ತಿ ಮಾಡಕ್ಕಾಯ್ತೈತಾ? ಇಲ್ಲ ಸಾಯಂಕಾಲ ಏನಾದ್ರು ಎರಡಕ್ಕಿಂತ ಮೂರ್ ತಗೊಂಡ್ರೆ ತಿರ್ಗಿ ಅದು ಹೆಚ್ಚು ಕಮ್ಮಿ ಆಗ್ತದೆ. ಅದು ಜಾಸ್ತಿ ಊಟನೂ ಜಾಸ್ತಿ ಮಾಡಿದ್ರೆ ವಾಮಿಟ್ ಆಗೋಯ್ತದೆ, ಇನ್ನೊಂದೇನೋ ಮಾಡಿದ್ರು ವಾಮಿಟ್ ಆಗಿದೆ. ಎಷ್ಟ್ ಸತಿ ಬಟ್ಟೆ ಜಾಸ್ತಿ ಹಾಕೊಳಕ್ಕಾಯ್ತದೆ ನೀವು? ದಿನ 2 ಸತಿ ಬಟ್ಟೆ ಬದಲಾವಣೆ ಮಾಡ್ಬೋದು, 4 ಸತಿ ಬದಲಾವಣೆ ಮಾಡ್ಬೇಕಾಗ್ತದೆ. ಡೋಬಿಗೆ ಎಷ್ಟು ನೀವು ಕೊಡಕ್ಕಾಯ್ತದೆ? ಅಲ್ಟಿಮೇಟ್ಲಿ ನಿಮ್ ಲೈಫ್ ಎಲ್ಲ 1 ಲಕ್ಷಕ್ಕೆ ಮುಗೋಯ್ತದೆ. ನೀವೆಷ್ಟೇ ನಮ್ ಕ್ಲೈಂಟ್ ಹತ್ರ ದುಡ್ಡು ವಸೂಲು ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ ಬೇರೆಯವ್ರಿಗೆ ಮಾಡ್ಬೇಕು. ಹಂಗೆ ಈ ದೇಹ ಕೂಡ ಬೇರೆಯವ್ರಿಗೋಸ್ಕರ. ಕೃಷ್ಣೇಗೌಡ್ರೆ, ದಿಸ್ ಅವರ ದೇಹ ಕೂಡ ಇದೆ. ನಿಮ್ ಮಕ್ಳಿಗೆ ಮಾಡ್ಬೋದು, ಸಮಾಜಕ್ಕೆ ಮಾಡ್ಬೋದು, ಇನ್ನೂ ಮಾಡ್ಬೋದು. ಸೊ ಹಂಗೆ ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರ ದುಹಂತಿಕ, ಪರೋಪಕಾರ ಇದಂ ಶರೀರ. ಈ ಶರೀರ ಇದೆ ಅಲ್ಟಿಮೇಟ್ಲಿ ಫಾರ್ ಸೊಸೈಟಿ. ಇಲ್ಲಿ ನೋಡ್ತಾ ಇದೀನಿ ಲಾಯರ್ಗಳು, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ ಚೇರೇ ಬೇಡ ಅಂತ ಕೂತಿದ್ದೀರಿ.